Lakshmi ಹಬ್ಬದ ದಿನ ಸರಸ್ವತಿನ ಕೂರಿಸ್ತಾ ಇದೀವಿ ನಮ್ಮ ಕ್ಲಿನಿಕಲ್ಲಿ. ಅವರೇ ಶ್ರೀಮತಿ Indu Nagaraj ಮತ್ತು ಶ್ರೀಮತಿ Lakshmi Nagaraj.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಎಲ್ಲ ಮನೇಲೂ ಹುಟ್ಟಿದ ತಕ್ಷಣ ಮಕ್ಕಳು ಅಮ್ಮ ಅಮ್ಮ ಅಂತಿದ್ರೆ, ನೀವು ನೋಡಿದ್ರೆ ಸರಿಗಮ ಅಂತಿದ್ರಂತೆ, ಹೌದಾ?
ದುಡ್ಡ
ಕಾಸ ಖುಷಿಯಾಗಿರ್ಬೇಕು ಅಷ್ಟೇ. ಏನಂತೀರ ಮೇಡಮ್? ಏನಂತೀರ ಮೇಡಮ್? ಬನ್ನಿ ಮೇಡಮ್ ಕೂತ್ಕೊಳ್ಳಿ, ಆಯ್ ಚಿಂದಿ ಮಾಡೋಣ ಬನ್ನಿ.
ಇನ್ನೊಂದೇನೋ ಕೇಳ್ಪಟ್ಟೆ, ಕಾನ್ಫಿಡೆಂಟ್ ಸ್ಟಾರ್ ಸಿಂಗರಲ್ಲಿ ನೀವು ಆಡಿ ಗೆದ್ದಿದ್ರಲ್ಲ, ಏನೋ ಬಂದಿದ್ದ ದುಡ್ಡನ್ನೇನೋ ಬಡ್ಡಿಗೆ ಬಿಟ್ಟಿದ್ರಿ ಅಂತ. ಬರೀ ಬಡ್ಡಿ ಮಾತ್ರ ಬಂತು, ಆಮೇಲೆ ಅಸಲೇ ವಾಪಸ್ ಕೊಟ್ಟಿಲ್ಲ.
ನಾವು ಸುದ್ದ ಕನ್ನಡ ಮೀಡಿಯಂ, ನಮ್ಗೆ ಚಚ್ಚ ಚಚ್ಚ ನನ್ನ ಖಾಯಂ. ಡಾರ್ಲಿಂಗ್.
ಕಾಕಿಳಿ ಕಾಕ ಗುಣಿಸಿಕಿ ಗುಣಸಿಂದಿರ್ಗಕಿ.
ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಒದೆ ತಿಂದಿರೋದು ಯಾರು?
ಹಂಗಲ್ಲ, ಹೆಂಗ್ ಗೊತ್ತಾ, ಹೀಗೆ.
ಶರಣ್ ಸರ್, ನಾನು ಏನಾದ್ರು ತಪ್ಪಾಗಿ ಭಾವಿಸ್ಬೇಡಿ ದಯವಿಟ್ಟು.
ಸಾಕತ್ತು.
ನೀವಿಬ್ಬರೇ ಗಾಸಿಪ್ ಮಾಡ್ಕೋತೀರಾ? ಯಾರ ಬಗ್ಗೆ? ಈ ಸ್ಪೆಷಲ್ ಡ್ರಿಂಕ್ಸ್ ಎಲ್ಲ ವೀಕ್ಲಿ ಒನ್ಸ ಮಂತ್ಲಿ ಒನ್ಸ ತೊಗೊಳೋದು?
ನೋವಿಂದ ಬಳಲುವವರಿಗೆ ಅಮೃತ, ಆನಂದ ಕಾಫ್ ಸಿರಪ್, ಕಾಫ್ ಸಿರಪ್.
ಆ, ನಮ್ಮ ಊರು ಚಿರ್ಕೊಂಡಾಯ್ತಲ್ಲ, ಅಲ್ಲಿ ನಿಂತ್ಕೊಂಡಿದ್ದೆ ಬಸ್ ಸ್ಟ್ಯಾಂಡ್ ತಪ್ಪ.
ಹ್ಮ್
ಸರಿ ಕರ್ಕೊ ಹೋಯ್ತೀರ, ಕಿವಿ ನೋಯ್ತಿತ್ತು ಕವ ನಾಲ್ಕು ದಿನದಿಂದ ಕರ್ಕೊ ಹೋಗವ ಅಂದ್ರೆ ಕರ್ಕೊ ಹೋದ್ರು. ಬಂದ್ ನೋಡೋದ್ ಕ್ಯಾಮ್ರಾ ಐತಿ ಇಲ್ಲಿ, ಡಾಕ್ಟ್ರ್ ಅಂತೆ ಮಾತಾಡ್ತಾ ಕುಂತವ್ರ ಅಲ್ಲಿ. ಬಿಟ್ಬಿಡ್ರಪ್ಪ ಊರ್ಗೈತೀವಿ, ಅಲ್ಲಿ ಡಾಕ್ಟ್ರ್ ಅವ್ರೆ ಅಂದ್ಬಿಟ್ಟು ಸಿಟಿ ಡಾಕ್ಟ್ರ್ ಒಂದ್ ಬಂದ್ರೆ ಮಾತಾಡ್ತಾ ಕುಂತವ್ರಿ. ಏಯ್ ಸುಮ್ಕಿರು, ಏಯ್ ಸುಮ್ಕಿರು. ಆರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಅಂದರೆ ಕಾನ್ಸರ್ಟ್ಗಳಿಗೆ ಏನಾದ್ರು ಹೋದಾಗ ಅಪ್ಪಿ ತಪ್ಪಿ ಎಲ್ಲೋ ಶ್ರುತಿ ಮಿಸ್ ಮಾಡ್ತಾರೆ, ಆದರೂ ಚೀಟ್ ಮಾಡಿ ಅಲ್ಲೇ ಮ್ಯಾನೇಜ್ ಮಾಡ್ಬಿಡ್ತೀರಾ?
ಅಷ್ಟೇ.
ಅಂಡ್ ನಮ್ದು ಒಂದ್ ಎರಡ್ ಮೂರು ಸೈನ್ಗಳು ಇಟ್ಕೊಂಡಿರ್ತೀವಿ.
ಹಾಂ, ಏನದು?
ನಿಮ್ಗೆ ಯಾಕೆ ಬೇಕದು?
ಹೌದಾ?
ಹೌದು,
ಓ
ಓಹೋ,
ಸ್ವಲ್ಪ ಟೆಂಪೋ ಆಮೇಲೆ
ನಾನ್ ಸರಿ ಮಾಡ್ದೆ ಅಲ್ವಾ ಅಂತ
ನಿಮ್ಮಿಬ್ಬರ ಬಗ್ಗೆ ಬೇರೆಯವರು ಹೊಟ್ಟೆ ಉರಿ ಪಟ್ಕೊಂಡಿರೋದು ನಿಮ್ಮ ಗಮನಕ್ಕೆ ಬಂದಿದೆಯಾ?
ಬಂದಿದೆ.
ಬೇಕಾದಷ್ಟು.
ಒಂದಿಬ್ಬರು ಹೆಸರು ಹೇಳಿ.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ತಿಂಡಿ ಬೇಕೇ ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು
ಸರಿಗಮ ಗರಿ ಸರಿ ಗರಿ ಸರಿಗಮ ರಿಗಮ ಪ ಮ ಗರಿ ಗಮ ಗರಿ ಗಮ ಪ ಗಮ ಪದ ಪ ಮ ಗಮ ಪ ಮ ಗಮ ಪದ ಮ ಪದ ನಿ ದ ಪ ಮ ಪದ ಪ ಮ ಪದ ನಿ ಪದ ನಿ ಸ ನಿ ದ ಪದ ನಿ ದ ಪದ ನಿ ಆ. ಪ್ಯಾರ್ಗೆ ಆಗ್ಬಿಟ್ಟೈತಿ E N T clinic ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತಿ.
ಆಹಾ.
ನಂಬುತ್ತೆ ಜಾನ್ಗೆ ಹೋಗ್ಬಿಟ್ಟೈತೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.